ಈದ್ ಮಿಲಾದ್ ಹಬ್ಬ ಆಚರಣೆಗೆ ಸಹಕಾರ ನೀಡಿದ ಪೊಲೀಸ್ ಇಲಾಖೆಗೆ ಮುಸ್ಲಿಂ ಬಾಂಧವರಿಂದ ಅಭಿನಂದನೆಗಳು. ಚಿಂತಾಮಣಿ ನಗರದಲ್ಲಿ ಸೋಮವಾರದಂದು ನಡೆದ ಈದ್ ಮಿಲಾದ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಮುಸ್ಲಿಂ ಬಾಂಧವರು ಆಚರಿಸಿದರು. ಈದ್ ಮಿಲಾದ್ ಹಬ್ಬವನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ ಮುಸ್ಲಿಂ ಬಾಂಧವರಿಗೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯು ಉತ್ತಮ ಸಹಕಾರ ನೀಡಿದ್ದು ಪೊಲೀಸ್ ಇಲಾಖೆಗೆ ಮುಸ್ಲಿಂ ಬಾಂಧವರು ಅಭಿನಂದಿಸಿದ್ದಾರೆ. ಚಿಂತಾಮಣಿ ನಗರ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿ ಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಅವರಿಗೆ ಮುಸ್ಲಿಂ ಬಾಂಧವರು ಶಾಲು, ಹಾರ ಹಾಕಿ ಫ್ರೂಟ್ಸ್ ಮತ್ತು ಸಿಹಿ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದರು. ವೇಳೆ ಮಾತನಾಡಿದ ಮಾಜಿ ನಗರಸಭೆ ಅಧ್ಯಕ್ಷರಾದ ಜಿಯಾಉಲ್ ರೆಹಮಾನ್ ರವರು, ನಮ್ಮ ಎಲ್ಲಾ ಹಬ್ಬಗಳಿಗೆ ವಿಶೇಷವಾಗಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಬಾಂಧವರಿಗೆ ಪೊಲೀಸ್ ಇಲಾಖೆಯಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ಸನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಅವರನ್ನು ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಖಾದರ್, ಕಿದ್ವಾಯಿ ನಗರದ ಮುನೀರ್, ಸೈಯದ್ ಗೌಸ್, ಮೊಹಮ್ಮದ್ ಜಿಶಾನ್, ಶಬ್ಬೀರ್, ನವಾಜ್, ಅಮೀರ್ ಇದ್ದರು.
ಸಹಕರಿಸಿದ್ರೆ ನಮಗೂ ನಿಮಗೆಲ್ಲ ಅನುಕೂಲ, ಚಿಂತಾಮಣಿ ನೆಮ್ಮದಿಯಾಗಿರುತ್ತೆ. ಯಾರೋ ಒಬ್ರು ನೆಕ್ಸ್ಟ್ ಆ ಬಾವುಟ ತೀರ್ಸೋದೊಂದು ಸ್ವಲ್ಪ ಬೇರೆ ಮಾಡಬೇಕು.
ಇಲ್ಲ, ಈಗ ಹೇಳಿದಾರಲ್ಲ. ಹಾಂ.
Thank you.
ಸಾಹೇಬ್ರು DSP
ಖಂಡಿತ ಖಂಡಿತ.
ಇದೇ ರೀತಿಯಾಗಿ ಇರ್ಬೇಕು ಸರ್.
ಯಾವಾಗ ಇರುತ್ತೆ ಸರ್, ನಾವಿರೋದೇ ನಿಮ್ಮ ಸೇವೆಗಾಗಿ. ಬಟ್ ನೀವು ನಮಗೆ ಸಹಕರಿಸಿದ್ರೆ ಅದು ನಮಗೆ ಖುಷಿ.
ನಾವು ಮಾಡ್ತೀವಿ ಸರ್ ಅಂತ ಯಾರು ಇಲ್ಲ ನಮ್ಮ ಊರಿಗೆಲ್ಲ.
ನಾವು ಯಾವುದೇ ಸಣ್ಣ ಪುಟ್ಟ ಏನಾದ್ರು ಇದ್ರೆ ನಾವೇ ಸಾಲ್ವ್ ಮಾಡಬೇಕು.
ನಾನು ನಗರಸಭೆ ಮಾಜಿ ಅಧ್ಯಕ್ಷ ಜಿಯಾವುರ್ ರೆಹಮಾನು. ಏನು ನಮ್ಮ ಈದ್ ಮಿಲಾದ್ ಇದಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ನಮಗೆ ಒಳ್ಳೆ ಹೊಂದಿಸೋದ್ರಿಂದ ನಾವು ಅವ್ರ ಸನ್ಮಾನ ಮಾಡೋಕ್ಕೆ ಬಂದಿದ್ದೀವಿ. ಟೌನ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಸಹಕಾರ ಕೊಟ್ಟಿದ್ದೀವಿ. ಒಂದು ಕಸ್ಬಾ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೂ ಸನ್ಮಾನ ಮಾಡಿದ್ದೀವಿ. ಎಲ್ಲರೂ ನಮಗೆ ಭಾಳ ಏನು ಆಯ್ತರ ನಡೆದಿಲ್ಲ, ಏನೋ ಒಳ್ಳೆ ಇದು ಆಗಿಂದ ಅವ್ರು ಸನ್ಮಾನ ಮಾಡಿದ್ದೀವಿ. Thanks.